ನಿನ್ನೆ 5 ಬುರುಡೆ ಮೂಳೆಗಳು ಇಂದು ಬಂಗ್ಲೆಗುಡ್ಡದಲ್ಲಿ ಶೋಧ ಕಾರ್ಯ. ಏನೂ ಸಿಕ್ಕಿಲ್ಲ Dharmasthala ಅನ್ನೋ ಚರ್ಚೆ ಇತ್ತು. ಕ್ಯಾಸೆಟ್ ತಿರುವಾಕ್ತಂಗಾದಂಗಿದೆ ಪ್ರಕರಣ ಇದು. ಬಂಗ್ಲೆಗುಡ್ಡದಲ್ಲಿ ಮೂಳೆಗಳ ರಾಶಿ ರಾಶಿ ಸಿಕ್ಕಿದೆ ಅನ್ನೋ ವಿಷಯ ಈಗ ಸವಾಲಾಗ್ತಾರೆ, ಯಾಕ್ರೋ ಟಿವಿಯವರು ಅಂತ ಕೇಳ್ತಾರೆ. ಅವ್ರವ್ರ ಸವಾಲು ಆ ಕಡೆ ಇರಲಿ. Dharmasthala ಪ್ರಕರಣ ಕ್ಲೈಮ್ಯಾಕ್ಸ್ಗೆ ಬಂದಿತ್ತು ಅನ್ನೋಷ್ಟರಲ್ಲಿ ಯಾರೂ ಊಹಿಸಿರದ ಸ್ಫೋಟಕ ಟ್ವಿಸ್ಟ್ ಸಿಕ್ಕಿದೆ. ಬಂಗ್ಲೆಗುಡ್ಡದಲ್ಲಿ ಸೆಪ್ಟೆಂಬರ್ 17ರಂದು ನಡೆದ ಶೋಧ ಕಾರ್ಯದಲ್ಲಿ ಬರೋಬ್ಬರಿ 5 ತಲೆಬುರುಡೆ 100 ಮೂಳೆಗಳು ಪತ್ತೆಯಾಗಿವೆ ಅಂತ ಹೇಳಲಾಗ್ತದೆ. Soujanya ಮಾವ ವಿಠಲ್ ಗೌಡ ಹೇಳಿಕೆ ಆಧರಿಸಿ SIT ಅಧಿಕಾರಿಗಳು ಕಾರ್ಯಾಚರಣೆಗೆ ಇಳಿದಿದ್ರು. ಇಡೀ ದಿನ ಪ್ರತ್ಯೇಕ 3 ತಂಡಗಳಾಗಿ ಶೋಧ ಕಾರ್ಯ ನಡೆಸಲಾಗಿದೆ. ಈ ವೇಳೆ ಭೂಮಿಯ ಮೇಲ್ಭಾಗದಲ್ಲೇ ತಲೆಬುರುಡೆ ಮೂಳೆಗಳು ಸಿಕ್ಕಿವೆ. ನಿನ್ನೆ ಬಂಗ್ಲೆಗುಡ್ಡದಲ್ಲಿ ಸಿಕ್ಕ ಮೂಳೆಗಳನ್ನು ಸೋಕೋ ತಂಡ ಸಂಗ್ರಹಿಸಿದೆ. ಜೊತೆಗೆ ಅಂಗಿ, ಪ್ಯಾಂಟ್, ಸೀರೆ, ಊರುಗೋಲು ಹಾಗೂ ಲೈಸೆನ್ಸ್ ಪತ್ತೆಯಾಗಿವೆ. ತನಿಖಾಧಿಕಾರಿ SP Jitendra Dayama ನೇತೃತ್ವದಲ್ಲಿ ನಡೆದ ಸೋಕೋ ತಂಡ, ಅರಣ್ಯ ಮತ್ತು ಕಂದಾಯ ಇಲಾಖೆ ಅಧಿಕಾರಿಗಳು, ಗ್ರಾಮ ಪಂಚಾಯಿತಿ ಸಿಬ್ಬಂದಿ, ಮೆಟಲ್ ಡಿಟೆಕ್ಟರ್ ತಂಡ ಕಾರ್ಯಾಚರಣೆಗೆ ಇಳಿದಿತ್ತು. ಅರಣ್ಯ ಇಲಾಖೆ ಅನುಮತಿ ಪಡೆದ SIT ತಂಡ ನೇತ್ರಾವತಿ ಸ್ನಾನಘಟ್ಟದ ಬಳಿಯ ಅರಣ್ಯ ಪ್ರವೇಶದಿಂದಲೇ ಶೋಧ ಆರಂಭಿಸಿತ್ತು ಮತ್ತು ಇಂದು ಕೂಡ ಬಂಗ್ಲೆಗುಡ್ಡದಲ್ಲಿ ಶೋಧ ನಡೆಸುವ ಸಾಧ್ಯತೆ ಇದೆ. ಸುಮಾರು 15 ಎಕರೆ ವಿಸ್ತೀರ್ಣದಲ್ಲಿರ್ತಕ್ಕಂಥ ಬಂಗ್ಲೆಗುಡ್ಡ ಅರಣ್ಯವನ್ನು ಪೂರ್ತಿ ಶೋಧನೆ ಸಾಧ್ಯತೆ ಇದೆ. ಮತ್ತೊಂದೆಡೆ Soujanya ಪರ ಹೋರಾಟಗಾರ ಮಹೇಶ್ ಶೆಟ್ಟಿ ತಿಮರೋಡಿ ವಿರುದ್ಧ ಮತ್ತೊಂದು ಕೇಸ್ ದಾಖಲಾಗಿದೆ. ತಿಮರೋಡಿ ಮನೆಯಲ್ಲಿ SIT ಅಧಿಕಾರಿಗಳಿಂದ ತಲಾಶ್ ವೇಳೆ ಅಕ್ರಮ ಶಸ್ತ್ರಾಸ್ತ್ರ ಪತ್ತೆ ಆಗಿದ್ದವು. ಈ ಕುರಿತು ಸೆಪ್ಟೆಂಬರ್ 16ರಂದು SIT SP CA Simon Belthangady police ಠಾಣೆಗೆ ದೂರನ್ನು ಕೊಟ್ಟಿದ್ದರು. ಈ ಹಿನ್ನೆಲೆ ತಿಮರೋಡಿ ವಿರುದ್ಧ ಶಸ್ತ್ರಾಸ್ತ್ರ ಕಾಯ್ದೆಯಡಿ ಪ್ರಕರಣ ದಾಖಲಿಸಿಕೊಳ್ಳಲಾಗಿದೆ. ಮೊದಲು ಏನೂ ಸಿಕ್ಕಿಲ್ಲ, ಏನೋ ಇದೆ ಅನ್ನೋ ಕಾರಣಕ್ಕೆ SIT ಕೊಟ್ಟರು. ಬೆಟ್ಟ ಆಗದು ಇಲ್ಲಿ ಹಿಡ್ದಂಗಾಯ್ತು, ಚೆನ್ನೈನ ಮಾತು ಏನೂ ಸಿಗಲಿಲ್ಲ ಅಂತಾಯಿತು. ಇದೆಲ್ಲ ಫೇಕ್ ಬುರ್ಡೆ ಗ್ಯಾಂಗ್ ಅಂತ ಬಂತು. ಈ ಮೂಳೆ ಸಿಗ್ತಿದೆ, ಮತ್ತು ಮೂಳೆ ಇದು ಗಂಡೋ ಹೆಣ್ಣು, ಅಲ್ಲೆಲ್ಲ ಊರುಗೋಲು ಸಿಕ್ಕಿದೆ ಅಂತ ಹೇಳ್ತಾರೆ, ಗಂಡಸ್ರ ಅಂಗಿ ಸಿಕ್ಕಿದೆ ಅಂತ. ಹೇಗೇನು ಮತ್ತೆ ಈ ಗಂಡೋ ಹೆಣ್ಣು, ಹೆಣ್ಣಾಗಿರೋ ರೇಪ್ ಆಗಿದೆಯಾ, ಮತ್ತು ಆ ರೇಪ್ ಮಾಡಿದ್ಯಾರು, ತನಿಖೆ ಅಂತ ಭಾಳ ಇದೆ. ಈಗಲೇ ಹಿಂಗೆ ಹಾಗೆ ಅವ್ರು ಕಳ್ಳರು ಇವ್ರು ಕಳ್ಳರು ಹಿಂಗೆ ಅಂತ ನಿರ್ಧಾರ ಜಡ್ಜ್ಮೆಂಟ್ ಮಾಡೋ ಅವಶ್ಯಕತೆಗಳಿಲ್ಲ. ಎಸ್, ಈಗ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಸಂಗೀತ. ಸಂಗೀತ, ಏನಿದೆ ಹೆಚ್ಚಿನ ಮಾಹಿತಿ ಈ ಬಗ್ಗೆ?
ಎಸ್ ಶಿವು, Dharmasthala ಕೇಸ್ನಲ್ಲಿ ಒಂದು ಹೊಸ ಅಧ್ಯಾಯ ಶುರುವಾಗಿದೆ ಅಂತಾನೆ ಹೇಳ್ಬೋದು. ಇನ್ನು ಮಾಸ್ಕ್ ಮ್ಯಾನ್ ಚಿನ್ನಯ್ಯನ ಹೇಳಿಕೆಯನ್ನು ಆಧರಿಸಿ ನೇತ್ರಾವತಿ ಅರಣ್ಯದಲ್ಲಿ ಒಂದು ಶೋಧ ಕಾರ್ಯವನ್ನ ಕೈಗೊಳ್ಳಲಾಗಿತ್ತು. 17 ಪಾಯಿಂಟ್ಗಳಲ್ಲಿ ಒಂದು ಪಾಯಿಂಟ್ಗಳನ್ನ ಮಾಡಿ ಒಂದು ಶೋಧ ಕಾರ್ಯಾಚರಣೆ ವೇಳೆ ಅವರು ಕೆಲವೊಂದು ಮೂಳೆಗಳೇ ಸಿಕ್ಕಿತ್ತು. ಆದ್ರೆ ಅದ್ಯಾವುದು ಕೂಡ ನಿಗೂಢ ಸಾವುಗಳಿಗೆ ಸಂಬಂಧಿಸಿದಂತಹ ಮೂಳೆಗಳು ಆಗಿರ್ಲಿಲ್ಲ ಅನ್ನೋದು ಸ್ಪಷ್ಟವಾಗಿದೆ. ಈಗ ಚಿನ್ನಯ್ಯನ ಹೇಳಿಕೆಯನ್ನು ಆಧರಿಸಿ Soujanya ಮಾವ ವಿಠಲ್ಗೌಡನ ವಿಚಾರಣೆಯನ್ನ ಮಾಡಲಾಗಿತ್ತು. ಈಗ ವಿಠಲಗೌಡನ ಹೇಳಿಕೆಯನ್ನು ಆಧರಿಸಿ ಈಗ ಬಂಗ್ಲೆಗುಡ್ಡದಲ್ಲಿ ಒಂದು ಶೋಧ ಕಾರ್ಯಕ್ಕೆ ಒಂದು SIT ಅಧಿಕಾರಿಗಳು ಇಳಿದಿದ್ದಾರೆ. ನಿನ್ನೆ ಸೆಪ್ಟೆಂಬರ್ 17ನೇ ತಾರೀಕು ಒಂದು ಬುಧವಾರ ಶೋಧ ಕಾರ್ಯಕ್ಕೆ ಇಳಿದಿದ್ದಾರೆ. ಅರಣ್ಯ ಇಲಾಖೆ ಅಧಿಕಾರಿಗಳ ಪರ್ಮಿಷನ್ ತಗೊಂಡು ನಿನ್ನೆ ಏನು ಬಂಗ್ಲೆಗುಡ್ಡಕ್ಕೆ SIT ಅಧಿಕಾರಿಗಳ ತಂಡ ಎಂಟ್ರಿಯನ್ನ ಕೊಡುತ್ತೆ.
ಜಿತೇಂದ್ರ ದಯಾಮ, ತನಿಖಾಧಿಕಾರಿ ಜಿತೇಂದ್ರ ದಯಾಮ ಅವರ ನೇತೃತ್ವದಲ್ಲಿ ಸೋಕೋ ತಂಡ, ಅರಣ್ಯ ಮತ್ತು ಕಂದಾಯ ಇಲಾಖೆ ಅಧಿಕಾರಿಗಳು, ಮತ್ತೆ ಗ್ರಾಮ ಪಂಚಾಯಿತಿ ಸಿಬ್ಬಂದಿ, ಪೌರ ಕಾರ್ಮಿಕರು, ಮೆಟಲ್ ಡಿಟೆಕ್ಟರ್ ತಂಡಗಳು ಕೂಡ ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿದ್ರು. ಈಗ ನಾವು ಯಾರೂ ಊಹಿಸದೇ ಇರುವಂತಹ ಒಂದು ಬಿಗ್ ಟ್ವಿಸ್ಟ್ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ಅಂದ್ರೆ ಬರೋಬ್ಬರಿ 5 ತಲೆಬುರುಡೆ ಮತ್ತೆ 100ಕ್ಕೂ ಹೆಚ್ಚು ಮೂಳೆಗಳು ಬಂಗ್ಲೆಗುಡ್ಡದಲ್ಲಿ ಪ್ರದೇಶದಲ್ಲಿ ಒಂದು ಪತ್ತೆಯಾಗಿದೆ. ಅಂದ್ರೆ ಇಡೀ ದಿನ ಪ್ರತ್ಯೇಕವಾಗಿ 3 ತಂಡಗಳನ್ನ ಮಾಡ್ಕೊಂಡಿರುತ್ತೆ SIT ಅಧಿಕಾರಿಗಳು. 3 ತಂಡಗಳಾಗಿ ಒಂದು ಶೋಧ ಕಾರ್ಯಾಚರಣೆಗೆ ಇಳಿದಿರ್ತಾರೆ. ಈ ವೇಳೆ 5 ತಲೆಬುರುಡೆ ಮತ್ತೆ 100 ಮೂಳೆಗಳು ಸಿಕ್ಕಿರುತ್ತೆ. ಅಂದ್ರೆ ಭೂಮಿಯ ಮೇಲ್ಭಾಗದಲ್ಲೇ ಈ ಮೂಳೆಗಳು ನಮ್ಗೆ ಅಸ್ಥಿಪಂಜರಗಳು ಸಿಕ್ಕಿರುತ್ತೆ. ಮತ್ತೆ ಅದ್ರ ಜೊತೆಗೆ ಅಂಗಿ ಮತ್ತೆ ಪ್ಯಾಂಟ್, ಸೀರೆ, ಜೊತೆಗೆ ಒಂದು ಊರುಗೋಲು, ಲೈಸೆನ್ಸ್ ಕೂಡ ಒಂದು ಪತ್ತೆಯಾಗಿರುತ್ತೆ. ಇವೆಲ್ಲವನ್ನು ಕೂಡ ಈಗ ಸೋಕೋ ಟೀಮ್ ವಶಕ್ಕೆ ಪಡ್ಕೊಂಡಿರುತ್ತೆ. ಜೊತೆಗೆ ಸುಮಾರು 15 ಎಕರೆ ವಿಸ್ತೀರ್ಣದಲ್ಲಿ ಈ ಬಂಗ್ಲಗುಡ್ಡೆ ಅರಣ್ಯ ಪ್ರದೇಶ ಇದ್ದು ಇಡೀ ದಿನ ಒಂದು ಶೋಧ ಕಾರ್ಯಾಚರಣೆಯನ್ನ ಮಾಡಲಾಗಿರುತ್ತೆ. ಮತ್ತೆ ನಿನ್ನೆ ಏನು ಮೂಳೆಗಳು ಸಿಕ್ಕಿತ್ತು ಇದರ ಆಧಾರದ ಮೇಲೆ ಇಂದು ಕೂಡ ಅಂದ್ರೆ ಗುರುವಾರನೂ ಕೂಡ ಇಡೀ ದಿನ ಶೋಧ ಕಾರ್ಯಾಚರಣೆಗೆ SIT ತಂಡ ಮುಂದಾಗುವಂತಹ ಸಾಧ್ಯತೆಗಳು ಇದೆ. ಮತ್ತೆ ಮತ್ತೊಂದೆಡೆ Soujanya ಪ್ರಕರಣದ ಒಂದು ಹೋರಾಟದಲ್ಲಿ ಭಾಗಿಯಾಗಿದ್ದಂತಹ ಮಹೇಶ್ ಶೆಟ್ಟಿ ತಿಮರೋಡಿ ಮನೆಯಲ್ಲಿ ಏನು ಶೋಧ ಒಂದು ತಲಾಶನ್ನ SIT ಅಧಿಕಾರಿಗಳು ಮಾಡಿರ್ತಾರೆ. ಈ ವೇಳೆ ಅಲ್ಲಿ ಒಂದು ಮಾರಕಾಸ್ತ್ರಗಳು ಸಿಕ್ಕಿರುತ್ತೆ. ಇದಕ್ಕೆ ಯಾವುದೇ ಲೈಸೆನ್ಸ್ ಇರೋದಿಲ್ಲ, ಅಕ್ರಮವಾಗಿ ಇಟ್ಕೊಂಡಿರ್ತಾರೆ ಅಂತ ಹೇಳಲಾಗ್ತಾ ಇದೆ. ಅಂದ್ರೆ 25.5 ಇಂಚಿನ ಒಂದು ಮರದ ಹಿಡಿಕೆಯನ್ನು ಹೊಂದಿರುವಂತಹ ಒಂದು ತಲವಾರ್ ಕೂಡ ಸಿಕ್ಕಿರುತ್ತೆ. ಸೊ ಇದರ ಆಧಾರದ ಮೇಲೆ ಅವರ ವಿರುದ್ಧ ಒಂದು ಮತ್ತೊಂದು ಕೇಸ್ ದಾಖಲಾಗಿದೆ. ಅಂದ್ರೆ ಸೆಪ್ಟೆಂಬರ್ 16ನೇ ತಾರೀಕು SIT SP CS Simon ಅವರು ಬೆಳ್ತಂಗಡಿ ಠಾಣೆಗೆ ಒಂದು ದೂರನ್ನ ಕೊಟ್ಟಿರ್ತಾರೆ. ಇದರ ಆಧಾರದ ಮೇಲೆ ತಿಮರೋಡಿ ವಿರುದ್ಧ ಶಸ್ತ್ರಾಸ್ತ್ರ ಕಾಯ್ದೆಯಡಿ ಒಂದು ಪ್ರಕರಣವನ್ನು ದಾಖಲಿಸಿಕೊಳ್ಳಲಾಗಿದೆ. ಇನ್ನು ಸದ್ಯ ಶಿವಮೊಗ್ಗ ಜೈಲಿನಲ್ಲಿ ಮಾಸ್ಕ್ ಮ್ಯಾನ್ ಚಿನ್ನಯ್ಯನ ಇದ್ದಾರೆ. ಅವನ ನ್ಯಾಯಾಂಗ ಅವಧಿ ಇವತ್ತಿಗೆ ಮುಗಿಯುತ್ತೆ. ಜೊತೆಗೆ ಇಂದು ಬೆಳ್ತಂಗಡಿ ಕೋರ್ಟ್ಗೆ ಅವರನ್ನು ಹಾಜರುಪಡಿಸಲಾಗುತ್ತೆ. ಈ ಪ್ರಕ್ರಿಯೆಯಲ್ಲಿ ಇನ್ನು ಅಧಿಕಾರಿಗಳು ನಿರತರಾಗಿದ್ದಾರೆ. ಈಗಾಗಲೇ ಶಿವಮೊಗ್ಗದಿಂದ ಚಿನ್ನಯ್ಯನನ್ನ ಬೆಳ್ತಂಗಡಿ ಕರೆತರಲಾಗ್ತಾ ಇದೆ. ಅಂದ್ರೆ ಇಷ್ಟು ದಿನ ಹೇಳಿಕೆಯನ್ನ ಏನ್ ಕೊಟ್ರು ಇದಕ್ಕೆ ಪೂರಕವಾಗಿ ಇನ್ನು ಹೆಚ್ಚಿನ ವಿಚಾರಣೆಯನ್ನ ಅಗತ್ಯ ಇರೋದ್ರಿಂದ ಬೆಳ್ತಂಗಡಿ ನ್ಯಾಯಾಧೀಶರ ಎದುರು ಮತ್ತಷ್ಟು ಹೇಳಿಕೆಯನ್ನ ಚಿನ್ನಯ್ಯ ಇವತ್ತು ನೀಡಲಿದ್ದಾರೆ. ಶಿವು.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
Karibasaveshwara Agri India Private Limited ರವರ ನಂಬರ್ 1 ಸ್ಪ್ರಿಂಕ್ಲರ್ ಪೈಪ್.
ನಮ್ಮ Karnataka ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದರೆ ಮೆಡಿಕಲ್.